ಹಾಯ್ ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಏನಿದು ಇವತ್ತು ದೇವಸ್ಥಾನ ನೋಡ್ತಾ ಇದ್ದೀವಿ ಅಂತ ನೋಡ್ತಾ ಇದ್ದೀರಾ? ಕೆಲವೊಬ್ಬರಿಗೆ ಗೊತ್ತು, ಇನ್ನು ಕೆಲವೊಬ್ಬರಿಗೆ ಗೊತ್ತಿಲ್ಲ. ಪೂರ್ತಿಯಾಗಿ ಹೇಳ್ತೀನಿ, ವಿಡಿಯೋ ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಕೊನೆಯಲ್ಲಿ ಒಂದು ಲೈಕ್ ಮಾಡಿ. ಇದು ಯಾವ ದೇವಸ್ಥಾನ ಅಂದರೆ ಶ್ರೀ ವಿಜಯಕಾಳಿ ಪವಾಡ ಬಸಪ್ಪ ಕ್ಷೇತ್ರ, ಹುಲ್ಕೆರೆ ಕೊಪ್ಪಲು, ಕೆ ಬೆಟ್ಟಹಳ್ಳಿ, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆಯಲ್ಲಿರೋದು. ಈ ದೇವಸ್ಥಾನದ ಪೂರ್ತಿ ಅಡ್ರೆಸ್ಸು ಮತ್ತು ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ. ಅವಶ್ಯಕತೆ ಇದ್ದವರು ಹೋಗಿ ಬನ್ನಿ. ನಂಬಿಕೆ ಅನ್ನೋದು ತುಂಬ ಮುಖ್ಯ. ನಂಬಿದರೆ ಒಬ್ಬರನ್ನು ನಂಬಬೇಕು, ಇಲ್ಲ ಒಬ್ಬ ಒಂದು ದೇವರನ್ನು ನಂಬಬೇಕು ಎನ್ನೋ ಮಾತಿನಂತೆ ನಂಬಿ ಬಂದವರಿಗೆ ಬರೀ ಕೈನಲ್ಲಿ ಕಳಿಸೋದಿಲ್ಲ ಈ ವಿಜಯಕಾಳಿ ಅಮ್ಮ. ಪವಾಡ ಬಸಪ್ಪ ಇಲ್ಲಿಗೆ ಬಂದ ಭಕ್ತರಿಗೆ ಆಶೀರ್ವದಿಸಿ ಕಳಿಸ್ತಾನೆ. ಇಲ್ಲಿ ವಿಶೇಷತೆ ಏನು ಅಂದರೆ ತೀರ್ಥಸ್ಥಾನ. ದೇವಿಗೆ ಅಭಿಷೇಕ ಮಾಡಿದ ನೀರನ್ನು ತೀರ್ಥಸ್ಥಾನ ಮಾಡಿದ್ರೆ ಏನೇ ತೊಂದರೆ ಇದ್ರೂ ಕೂಡ ಹುಷಾರಾಗುತ್ತೆ, ಮತ್ತು ಏನೇ ಪಾಪ ಪರಿಹಾರ ಇದ್ದರೂ ಕೂಡ ಪಾಪ ಇದ್ದರೂ ಕೂಡ ಪರಿಹಾರ ಆಗುತ್ತೆ. ಅಮಾವಾಸ್ಯೆ ದಿನ ಪ್ರತ್ಯಂಗಿರ ಹೋಮ ಅಂತ ಮಾಡ್ತಾರೆ. ಇಲ್ಲಿ ವಿಶೇಷ ಏನಂದರೆ ಒಣಮೆಣಸಿನ್ಕಾಯಿಯನ್ನು ಹೋಮಕ್ಕೆ ಹಾಕ್ತಾರೆ. ಅಲ್ಲಿ ಸ್ವಲ್ಪ ಹೊಗೆ ಆಗಲಿ ಘಾಟಾಗಲಿ ಬರೋದಿಲ್ಲ. ಇದು ಇಲ್ಲಿ ತಾಯಿ ವಿಜಯಕಾಳಿ ಪವಾಡ. ಈ ಹೋಮಕ್ಕೆ ಅರಳಿ ಮರದ ಎಲೆಗಳಿಗೆ ನಮ್ಮ ಕಷ್ಟಗಳನ್ನು ಬರೆದು ನಾವಲ್ಲಿ ಹಾಕೋದ್ರಿಂದ ನಮ್ಮ ಕಷ್ಟಗಳು ಪ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಬಸಪ್ಪನ ಬಗ್ಗೆ ಹೇಳೋದಾದರೆ ಎಣ್ಣೆ ಕುಡಿಯೋರನ್ನ ಬಿಡಿಸೋದಾಗಲಿ, ಮತ್ತು ಆತ್ಮಗಳ ಕಾಟ ಇರೋದಾಗಲಿ, ಬೇರೆ ಏನೇ ಸಮಸ್ಯೆ ಇದ್ರೂ ಕೂಡ ಹೋಗ್ಲಾಡಿಸ್ತಾನೆ. ಮತ್ತು ನಮ್ಮ ಮೇಲೆ ಅದೇ ರೀತಿ ದಯನ ತೋರಿಸ್ತಾನೆ. ಮತ್ತು ನಮ್ಮ ಮನಸ್ಸಲ್ಲಿ ಏನಾದರೂ ಕೇಳಿಕೊಂಡು ಅವನ ಮುಂದೆ ಎರಡು ಕೈನ ಇಟ್ಕೊಂಡು ಕೂತ್ಕೊಂಡ್ರೆ ಅದು ನೆರವೇದ ನೆರವೇರೋದಾದರೆ ಬಲಗಾಲಲ್ಲಿ ಮೂರು ಸತಿ ಪಾದನ ಇಡ್ತಾನೆ. ಆಗಲ್ಲ ಅನ್ನೋದಾದರೆ ಎಡಗಾಲಲ್ಲಿ ಒಂದು ಸಲ ಇಡ್ತಾನೆ. ಮಲಗಿದ್ರೆ ಅವರನ್ನು ದಾಟಿ ಕೂಡ ಆಶೀರ್ವದಿಸ್ತಾನೆ. ಇನ್ನು ಇಲ್ಲಿ ಅಂಜನ ಹಾಕಿ ಕೂಡ ಶಾಸ್ತ್ರ ಹೇಳ್ತಾರೆ. ನಮ್ಮ ಕಷ್ಟಗಳನ್ನು ಹೇಳೋದೇ ಬೇಡ, ಅವ್ರ ಮುಂದೆ ಹೋಗಿ ಕೂತ್ಕೊಂಡ್ರೆ ಸಾಕು, ಕ ಅಂಜನ ಹಾಕಿ ನಮ್ಮ ಕಷ್ಟನ ಏನಿದೆ ಅಂತ ಹೇಳಿ ಅದಕ್ಕೆ ತಕ್ಕ ಪರಿಹಾರನ ಕೂಡ ನೀಡ್ತಾರೆ. ಇಲ್ಲಿ ಇಲ್ಲಿ ಮೋಸ ಆಗಲಿ ಕಪಟ ಆಗಲಿ ಇಲ್ಲ. ಯಾಕಂದರೆ ಒಂದು ರೂಪಾಯಿ ದುಡ್ಡನ್ನು ಕೂಡ ಅವರು ತಗೊಳ್ಳೋದಿಲ್ಲ. ಹಂಗಾಗಿ ನಂಬಿಕೆ ಇಟ್ಟು ಹೋಗ್ಬೋದು. ತಾಯಿ ಮೇಲೆ ನಂಬಿಕೆ ಇಷ್ಟು ನಂಬಿಕೆ ಅಷ್ಟೇ ಮುಖ್ಯ. ಇಲ್ಲಿ ದೀಪಗಳನ್ನು ಕೂಡ ಕೊಡ್ತಾರೆ. ಆ ದೀಪಗಳನ್ನು ಬೆಳಗ್ತಾ ನಮ್ಮ ಕಷ್ಟನ ಹೇಳ್ಕೊಂಡು ಆ ದೀಪನ ಒಂದು ಪಾತ್ರೆಯಲ್ಲಿ ಹಾಕೋದ್ರಿಂದ ಅದು ಹೇಗೆ ಸುಟ್ಟೋಗುತ್ತೋ ಅದೇ ರೀತಿ ನಮ್ಮ ಕಷ್ಟನೂ ಸುಡುತ್ತೆ ಅಂತ ಹೇಳ್ತಾರೆ. ಇಲ್ಲಿ ವಿಶೇಷತೆ ಏನು, ಇಲ್ಲಿ ಯಾವ ಥರ ನಾವು ಪೂಜೆನ ಮಾಡಬೇಕು, ಯಾವ ಥರ ಇದ್ದರೆ ಏನಾಗುತ್ತೆ ಅಂತ ಇಲ್ಲಿ ಧರ್ಮದರ್ಶಿಗಳು ಅವರೇ ಹೇಳಿದ್ದಾರೆ. ಅದನ್ನು ನೀವೇ ಕೇಳಿಸ್ಕೊಳ್ಳಿ. ಯಾರಿಗಾದರೂ ತೊಂದರೆ ಇದ್ದರೆ ಇಲ್ಲಿ ಬಂದು ನೀವೇ ಪೂಜೆ ಮಾಡೋದ್ರಿಂದ ನಿಮಗೆ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ಮತ್ತು ವಿಜಯಕಾಳಿ ಅಮ್ಮನ ಕೃಪೆಗೆ ಪಾತ್ರರು ಕೂಡ ಆಗ್ತೀರ. ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ಧರ್ಮದರ್ಶಿಗಳು ಹೇಳ್ತಾರೆ, ಕೇಳಿಸ್ಕೊಳ್ಳಿ ನೀವೇ. ಇಷ್ಟ ಇದ್ದರೆ ಒಂದ್ಸಲ ಹೋಗಿ ಬನ್ನಿ. ಡಿಸ್ಕ್ರಿಪ್ಷನಲ್ಲಿ ಅಡ್ರೆಸ್ಸು ಮತ್ತು ನಂಬರನ್ನು ಕೊಟ್ಟಿರ್ತೀನಿ.
ಭಾನುವಾರ ಬಂದು ಏಳನೇ ತಾರೀಕಿರುತ್ತೆ. ಹುಣ್ಣಿಮೆ ದಿನ ಮೂರಡಿ ಉಪ್ಪು, ಐದು ಅರಳಿ ಎಲೆ ಪ್ರತ್ಯಂಗಿರ ಹೋಮಕ್ಕೆ ಬರುವಂಥವ್ರು ನಿಮ್ಮ ಸಮಸ್ಯೆ ಏನಿದೆ ಅದನ್ನು ಐದು ಅರಳಿ ಎಲೆ ಮೇಲೆ ಬರೆದು ಪ್ರತ್ಯಂಗಿರ ಹೋಮಕ್ಕೆ ಹಾಕೋದ್ರಿಂದ ವಾಮಾಚಾರ, ಮಾಟ ಮಂತ್ರಗಳು, ಆರೋಗ್ಯ ಬಾಧೆ, ಶತ್ರುಗಳ ಕಾಟ ಇಂಥದ್ದು ಏನೇ ಸಮಸ್ಯೆ ಇದ್ರೂ ಕೂಡ ನಿರ್ವಿಘ್ನವಾಗಿ ಫಲ ಸಿಗುತ್ತೆ. ಮತ್ತೆ ಮನೆಯಲ್ಲಿ ಅವತ್ತಿನ ದಿನ ನಾನ್ ವೆಜ್ ತಿನ್ನಬಾರ್ದು. ಹೋಮಕ್ಕೆ ಬಂದು ಭಾಗವಹಿಸಿ ಮತ್ತೆ ರೋಡಲ್ಲಿ ಹೋಗ್ಬೇಕಾದ್ರೆ ನಾನ್ ವೆಜ್ ತಿನ್ನೋದು ಅಥವಾ ಮನೆಗೆ ಹೋಗಿ ನಾನ್ ವೆಜ್ ತಿನ್ನೋದ್ರಿಂದ ಅದು ಪರಿಹಾರ ಆಗಲ್ಲ. ಮತ್ತು ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕಿದೆ.
ಅದು ಭಾನುವಾರನೇ ಬಿದ್ದೈತೆ. ಮತ್ತು ಇವಾಗ ತೀರ್ಥ ಸ್ನಾನ ಮಾಡಿದವರು ನಾಳೆ ಬೆಳಿಗ್ಗೆವರೆಗೂ ಮನೆಗೆ ಹೋಗಿ ಸ್ನಾನ ಮಾಡಬಾರ್ದು. ಇಲ್ಲಿ ಬಂದು ಅಥವಾ ಯಾರೋ ಕೈ ಟಚ್ ಆಯಿತು, ಕಾಲು ಟಚ್ ಆಯಿತು, ಇನ್ನೊಬ್ರನ್ನ ಮುಟ್ಸ್ಕೊಂಡು ಹೋಗಿ ಮನೆಗೆ ಹೋಗಿ ತಿರ್ಗಾ ಮತ್ತೆ ಸ್ನಾನ ಮಾಡೋದ್ರಿಂದ ಪರಿಹಾರ ಸಿಗಲ್ಲ. ತೀರ್ಥ ಸ್ನಾನ ಮಾಡಿದ್ಮೇಲೆ ಮುಂಜಾನೆ ಅಂದರೆ ನಾಳೆ ಸೂರ್ಯ ಉದಯ ಆಗೋವರೆಗೂ ಮನೇಲಿ ಹೋಗಿ ಸ್ನಾನ ಮಾಡಬಾರ್ದು. ಮತ್ತೆ ಉಟ್ಟು ಬಟ್ಟೆನ ಎಲ್ಲಂದ್ರಲ್ಲಿ ಬಿಟ್ಕ ಬಿಟ್ಟು ಬಿಸಾಕ್ ಹೋಗ್ಬಾರ್ದು. ಅದೇ ಬಟ್ಟೆನ ತಗೊಂಡೋಗಿ ಮನೇಲಿ ಯೂಸ್ ಮಾಡ್ಬೋದು ನೀವು. ತೀರ್ಥ ಸ್ನಾನ ಮಾಡಿದ ಮೇಲೆ ಮತ್ತೆ ತಿರ್ಗಿ ಹೋಗಿ ಸ್ನಾನ ಮಾಡೋದ್ರಿಂದ ನಿಮ್ಗೆ ಅದ್ರ ಎಫೆಕ್ಟಿವ್ ಆಗಿ, ಮತ್ತೆ ಕೆಲವರಿಗೆ ಅದ್ರಿಂದ ತೀರ್ಥ ಸ್ನಾನ ಮಾಡೋದ್ರಿಂದ ಏನೆಲ್ಲ ಸಮಸ್ಯೆ ಸಿಗುತ್ತೆ ಅಂದರೆ ಆರೋಗ್ಯ ಸಮಸ್ಯೆ, ಹಣಕಾಸಲ್ಲಿ ಮುಗ್ಗಟ್ಟಿರುತ್ತೆ, ಅಥವಾ ಮಕ್ಕಳಿಲ್ಲ, ಮದುವೆ ಆಗಿಲ್ಲ, ಅಥವಾ ಕೆಲವರಿಗೆ ಕಾಲು ನಡೆಯೋಕ್ಕಾಗ್ತಿಲ್ಲ, ಕೆಲವರಿಗೆ ಮಕ್ಕಳಿಲ್ಲ, ಮತ್ತೆ ನಾನಾ ರೀತಿ ಸಮಸ್ಯೆ, ಕೆಲವರಿಗೆ ಗಂಡ ಹೆಂಡತಿ ಜಗಳ, ಮನೇಲೇ ನೆಮ್ಮದಿ ಇರಲ್ಲ ಅನ್ನುವಂಥವ್ರು ಯಾರು ಬೇಕಾದ್ರೂ ತೀರ್ಥ ಸ್ನಾನ ಮಾಡಬಹುದು. ಅದು ಮೂರು ಶುಕ್ರವಾರ ಅಥವಾ ಐದು ಶುಕ್ರವಾರ, ಮೂರು ಅಮಾವಾಸ್ಯೆ, ಮೂರು ಹುಣ್ಣಿಮೆಯಲ್ಲಿ ಬಂದು ಭಾಗವಹಿಸೋದ್ರಿಂದ ನಿಮ್ಮ ಸಮಸ್ಯೆ ಏನಿದೆ ಅದನ್ನ ಏನು ಸಂಕಲ್ಪನ, ಅದಕ್ಕೆ ಯಾವಾಗಲೂ ಹೆಣ್ಮಕ್ಳಿಗೆ ಹೇಳ್ತಿರ್ತೀನಿ, ಜಡ ಬಿಚ್ಚಬೇಕು. ದೇವ್ರ ಮುಂದೆ ವಿಜಯಕಾಳಿ ಅಮ್ಮನವ್ರನ್ನ ಒತ್ತಾಗ ತಾಯಿ ಜಗನ್ಮಾತೆ ಇಂಥ ಕಷ್ಟಕ್ಕೆ ಬಂದೀವಿ, ಇದನ್ನ ಪರಿಹರಿಸುವಂತ ನೀವು ಸಂಕಲ್ಪ ಮಾಡಿದ್ದೆ ಆದ್ರೆ ಖಂಡಿತ ಫಲ ಸಿಗುತ್ತೆ. ನೀವೆಲ್ಲೋ ಕೂತ್ಕೊಂಡು ಯೋಚನೆ ಮಾಡೋದು, ತಡಿ ರೀಲ್ಸ್ ಮಾಡೋದು, ಮೊಬೈಲ್ಗೆ ವಿಡಿಯೋ ಮಾಡ್ಕೊಳಕ್ ನೋಡೋದು, ಅದನ್ನ ಬಿಟ್ಟು ನೀವು ಬಂದಾಗ ಕ್ಷೇತ್ರಕ್ಕೆ ಬಂದಾಗ ಏನು ಮಾಡಬೇಕು, ಏನಕ್ಕೆ ಬಂದೀವಿ ಅದನ್ನ ಭಕ್ತಿಪೂರ್ವಕವಾಗಿ ನಂಬಿಕೆ ಶ್ರದ್ಧಾ ಭಕ್ತಿಯಿಂದ ವಿಜಯಕಾಳಿ ಅಮ್ಮನವ್ರನ್ನ ಸಂಕಲ್ಪ ಮಾಡಿದ್ದೆ ಆದ್ರೆ ಖಂಡಿತ ಫಲ ಸಿಗುತ್ತೆ. ಪಂಚಗವ್ಯ ದೀಪ ಅಂದ್ರೆ ಹಾಲು ಮತ್ತೆ ಮೊಸರು, ತುಪ್ಪ, ಇವು ಐದರಿಂದ ತಯಾರಾಗುವಂಥ ದೀಪ. ಗೋಮೂತ್ರ, ಸಗಣಿ, ತುಪ್ಪ, ಹಾಲು, ಮೊಸರು, ಇವು ಐದರಿಂದ ತಯಾರಾಗುವಂಥ ದೀಪ ಪಂಚಗವ್ಯ ದೀಪ. ಆ ದೀಪನ ಯಾವ ರೀತಿ ಮನೆಯಲ್ಲಿ ಇಲ್ಲಿ ಯಾವ ರೀತಿ ಜ್ಯೋತಿ ಅಮ್ಮನವ್ರ ಮುಂದೆ ಉರಿಯುತ್ತೋ ಅದೇ ರೀತಿ ನಿಮ್ಮ ಸಂಕಷ್ಟಗಳು ಕೂಡ ಉರ್ದ ಆ ಕಡೆಗೆ ತೆಗಿಯೋ ಈ ಕಡೆಗೆ ತೆಗಿತಲೇ ಪ್ರತಿಯೊಂದು ಕೂಡ ಆ ಸಮಸ್ಯೆ ಇಂಥ ಸಮಸ್ಯೆಗೋಸ್ಕರ ಬಂದೀವಿ, ಇದನ್ನ ಪರಿಹರಿಸು ಅಂತೇಳಿ ಕೈ ಮುಗಿದು ಒಂದು ಸುತ್ತು ಪ್ರದಕ್ಷಿಣೆ ಹಚ್ಬೇಕು. ಸುಮ್ಮನೆ ಎಲ್ಲರೂ ಹಚ್ಚಿದ್ರು ನಾವು ಹತ್ತು ಅದು ಏನು ಅಂತ ಗೊತ್ತಾಗ್ಲಿಲ್ಲ, ಸುಮ್ಮನೆ ಎರಡು ದೀಪ ಕೊಟ್ಟರು ಕಣ ನಮ್ಗೆ ಏನು ಅಂತ ಗೊತ್ತಾಗ್ಲಿಲ್ಲ ಅನ್ನೋದನ್ನ ತಲೆಯಿಂದ ಬಿಟ್ಟು ನಿಮ್ಗೆ ಗೊತ್ತಿಲ್ಲದ ವಿಚಾರನ ನೇರವಾಗಿ ಕೇಳಿ ಅಥವಾ ನನ್ನನ್ನೇ ಕೇಳಿ, ಇಲ್ಲ ಅಲ್ಲಿ ಕೌಂಟರ್ ಹೋಗಿ ವಿಚಾರಿಸಿದ್ರೆ ಏನು ಮಾಡಬೇಕು ಅಂತ ಹೇಳ್ತಾರೆ. ಪ್ರತ್ಯಂಗಿರ ಹೋಮಕ್ಕೆ ಅಮಾವಾಸ್ಯೆ ಹುಣ್ಣಿಮೆಲಿ ಮಾತ್ರ ಇರೋದು. ತೀರ್ಥ ಸ್ನಾನ ಶುಕ್ರವಾರ ಮತ್ತೆ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಇರುತ್ತೆ. ಅಮ್ಮನವ್ರ ವಾಗ್ದಾನ ಬಂದು ಭಾನುವಾರ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಮಾತ್ರ ಇರೋದು, ಎಲ್ಲ ದಿನವೂ ಇರಲ್ಲ. ಭಕ್ತಿಯಿಂದ ನಿಮ್ಗೆ ಏನಾಗ್ಬೇಕು ಅದನ್ನ ಸಂಕಲ್ಪ ಮಾಡಿ ಅಮ್ಮನವ್ರ ಆರತಿ ಆದ್ಮೇಲೆ ಬಸವಪಂಕೆಯಲ್ಲಿ ದಾಟಾಕ್ಸಿ ಮೂರು ಸುತ್ತು ಬಸವಪಂಕೆಯಲ್ಲಿ ದಾಟಾಕ್ಸಕ್ಕಿಂತ ಮುಂಚೆ ಇಲ್ಲಿ ಆರತಿ ಆದ್ಮೇಲೆ ನೀವು ದೇವ್ರನ್ನ ಒಳಗಡೆ ಹೋಗಿ ದರ್ಶನ ಮಾಡಿ ಮೂರು ಸುತ್ತು ನಿಮ್ಗೆ ಏನಾಗ್ಬೇಕು ಅದನ್ನ ಅಮ್ಮನವ್ರ ಮುಂದೆ ಸಂಕಲ್ಪ ಮಾಡ್ಕೊಂಡು ದೇವ್ರನ್ನ ಗುಡಿ ಸುತ್ತೋದ್ರಿಂದ, ಯಾಕೆ ಅಂದ್ರೆ ಕೆಲವ್ರಿಗೆ ಆರ್ಥಿಕ ಸಮಸ್ಯೆ, ಉತ್ತರ ದಿಕ್ಕಿ ಅಂದ್ರೆ ಅಮ್ಮನವ್ರು ವಿಜಯಕಾಳಿ ಅಮ್ಮನವರು ಧನ ದಿಕ್ಕು, ಉತ್ತರ ದಿಕ್ಕು ಅಂದ್ರೆ ಧನ ದಿಕ್ಕು. ಆ ದಿಕ್ಕಲ್ಲಿ ದರ್ಶನ ಮಾಡಿದ್ರೆ ನಿಮಗೆ ಫಲ ಸಿಗುತ್ತೆ. ಎಲ್ಲಾ ಕಡೆ ನೋಡಿರ್ತೀರಿ ಅಂದ್ರೆ ಪೂರ್ವ ಮತ್ತೆ ದಕ್ಷಿಣಕ್ಕಿರುತ್ತೆ ಕಾಳಿ. ನಮ್ಮಲ್ಲಿ ಉತ್ತರವಾಗಿರೋದ್ರಿಂದ ವಿಶೇಷವಾಗಿ ವಿಭಿನ್ನವಾಗಿ ತಾಯಿ ಜಗನ್ಮಾತೆ ನಿಮ್ ಸಂಕಷ್ಟ ಏನಿದೆ, ಏನ್ ಕಷ್ಟಕ್ಕೋಸ್ಕರ ಬಂದಿರಿ ಅದನ್ನ ಖಂಡಿತ ನೆರವೇರುವಂತಹ ಶಕ್ತಿ ತಾಯಿ ವಿಜಯಕಾಳಿ ಅಮ್ಮನವ್ರು ಮಾಡ್ತಾರೆ. ಬಸವಣ್ಣನ ವಿಜಯಕಾಳಿನ ಯಾರು ನಂಬಿ ಶ್ರದ್ಧಾ ಭಕ್ತಿಯಿಂದ ಕೈ ಮುಗಿತಾರೋ, ಕೆಲವರು ಒಂದೇ ವಾರಕ್ಕೆ ಆಗೈತೆ, ನಮ್ಗೆ ಐದು ವಾರಕ್ಕೆ ಆಯ್ತು, ನಮ್ಗೆ ಒಂದ್ ತಿಂಗಳಿಂದ ಅನುಕೂಲ ಆಗೈತೆ, ಒಂದ್ ತಿಂಗಳಿಂದ ಬಂದ್ಮೇಲೆ ಅನ್ನುವಂಥದ್ದನ್ನ ಭಕ್ತರು ಹೇಳ್ತಿರೋದು. ನಾವ್ ಯಾರನ್ನೂ ಕೂಡ ನಿಮ್ಗೆ ಏನು ಆಗಿಲ್ದೋದನ್ನ ಹಂಗೆ ಹೇಳಿ ಹಿಂಗೆ ಹೇಳಿ ಅಥವಾ ಯಾರೋ ಗೊತ್ತಿರೋ ಕೇಳಿ ಮಾತಾಡ್ಸೋದು ಅದು ನಮ್ಮ ಮನ್ಸಿಲ್ಲ. ನಿಮ್ಮ ನಿಮ್ಮ ಇಚ್ಛೆ, ಯಾರು ಯೂಟ್ಯೂಬರ್ ಅಥವಾ ಯಾರು ಬಂದಿರ್ತಾರೋ ಚಾನಲ್ನ ಅವ್ರ ಮುಂದೆ ನೀವು ಯಾರು ಬೇಕಾದ್ರೂ ಮಾತಾಡಿ ಅಂತ ಅವ್ರನ್ನ ಬಿಟ್ಟಿರ್ತೀನಿ. ಇದನ್ನ ಮನಸ್ಸಲ್ಲಿ ಇಟ್ಕೊಳ್ಳಿ. ನಿಮಗೆ ಎಲ್ಲೋ ಕೂತ್ಕೊಂಡು ಏನೋ ಯೋಚನೆ ಮಾಡೋದ್ರಿಂದ ಅದು ಉತ್ತರ ಸಿಗಲ್ಲ. ನನ್ನನ್ನೇ ನೇರವಾಗಿ ಕೇಳಿ. ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಒಂದು ಸರಿ ಇಲ್ಲ ಎರಡು ಸರಿ ಕೇಳಿ ತಿಳ್ಕೊಳ್ಳಿ. ಒಳ್ಳೇದಾಗಲಿ. ಕೂತ್ಕೊಳ್ಳಿ, ಕೆಳಗಡೆ ಬಸವಣ್ಣ ಬರ್ತಿದೆ.